Oh Mister Pradeep, I am waiting for you. Please come, Pradeep. We are going to ನಮ್ಮ ಹೊಲ and killing ಜೇನು. Pradeep, please come, Pradeep. I am waiting for you.
Low low ನನ್ನ ಮಗನೇ ಮಂಜ, ಇದ್ಯಾಕ ಹಿಂಗ್ ಕಿರಿಸ್ಕೊಂತಿದ್ಯ ಅಟ್ಟಿ ಬಾಗ್ಲ ನಿಂತ್ಕೊಂಡು? ಏ ನಮ್ಮ ಅಮ್ಮ ಇವಾಗಲೇ ಬೈತಾ ಐತೆ, ಯಾಕೆ ಹೊರೆ ಹೊಡಿಯಕ್ಕೆ ಕಿರಿಸ್ತಾ ಇದ್ದಾನೆ, ಏನ್ ಹೇಳು?
ಲೋ ನನ್ನ ಮಗನ ಪ್ರದಿ, ನೆನ್ನೆ ದಿನ ಮಧ್ಯಾಹ್ನದಾಗ ನಾವೇನ್ ಮಾತಾಡಿದ್ದು ಸ್ಕೂಲಿಂದ ಬರ್ಬೇಕಾರೆ ಅಲ್ಲೇ ಮರ್ತ್ಬಿಟ್ಟ?
ಥೋ ಲೋ ಮಂಜ, ನಾನು ದೇವ್ರಾಣೆಗೂ ಮರ್ತ್ಬಿಟ್ಟಿದ್ದೆ ಕಣಲೆ, ಸಾರಿ ಕಣಲೆ ಮಂಜ, ಸಾರಿ. ಬಾ ಬಾ ಹೋಗನ್ ಬಾ, ಬರಲು ಹೋಗಣ.
ತೋ ನನ್ ಮಗನೇ, ನೀನ್ ಯಾವ್ದನ್ನ ನೆನ್ಪಿಕ್ಕೆ ಅಂತೇಳಿ ಎಲ್ಲ ಮರೀಚ. ಹ್ಮ್ ಎಷ್ಟೇ ಬಾ ಹೋಗನ್, ಟೈಮ್ ಅಕ್ಕ ಜೇನ್ ಕೀಳಕ್ಕೆ. ಲೋ ನಿಮ್ಮ ಅಮ್ಮಯ್ಯ ಹೇಳಿ ಒಂದ್ ಕವರ್ ಇಸ್ಕೊಂಬಚ್ಚನ ಜೇನ್ ತುಪ್ಪ ಹಾಕ್ಯಂಬರಕ್ಕೆ.
ಅಯ್ಯೋ ನನ್ನ ಮಗನೇ, ನಮ್ಮ ಅಮ್ಮ ಈಗೇನನ್ನ ಜೇನ್ ಕೀಳಕ್ ಹೋಗ್ತಾ ಇದ್ದೀವಿ ಅಂತ ಗೊತ್ತಾಗ್ಬಿಟ್ರೆ ಏನಿಲ್ಲ, ಚಡ್ಡಿಗೆ ಕಕ್ಕ ಉದ್ರಂಗ್ ಹೋಯ್ತೈತೆ. ಬೇಡಪ್ಪ ಸ್ವಾಮಿ, ನಮ್ಮ ಅಮ್ಮನ ಕೇಳೋದೇ ಬೇಡ. ಹ್ಞೂ ಬೇಕಾದ್ರೆ ನಿಮ್ಮ ಅಂತಕ್ಕೋಗಿ ಇಸ್ಕೊಂಡು ಹೋಗೋದು ನೋಡಿ. ಹ್ಞೂ ಬೇಡಲಿ, ನಮ್ಮ ಅಮ್ಮಗೆ ಇವಾಗಲೇ ನಾ ಡೌಟ್ ಬಂದಿತ್ಕಣು, ನಾವಿಬ್ರು ನಿಂತ್ಕೊಂಡು ಮಾತಾಡ್ತಿರೋದು ನೋಡ್ಬಿಟ್ರೆ ಬೈತೈತೆ. ನಡಿ ನಡಿ ಹೋಗೋಣ.
ಹ್ಞೂ ಹ್ಞೂ, ಬಾ ಬಾರ್ಲು ಪ್ರದಿ, ಹೋಗೋಣ. ತಿರ್ಗಾ ಬಾ, ಬೇಕಾರೆ ಅಂಗಡಿ ಮಂತಕ್ ಹೋಗಿ ಒಂದ್ ರೂಪಾಯಿ ಕೊಟ್ಟು ಒಂದ್ ಕವರ್ ಇಸ್ಕೊಂಡ್ ಹೋಗೋಣ. ಬೇಡ ಬಾ ಹೋಗೋಣೀಗ.
ಲೋ ಲೋ ಮಂಜ, ಮತ್ತೀಗ ನಾವ್ ಹಿಂಗೆ ಬರೇ ಮೈಯಾಗೆ ಹೋದ್ರೆ ಜೇನ್ ಕಡಿಯಲ್ವೇನ್ಲ? ಒಂದು ಗೋಣಿ ಶೀಲನ ರಗ್ಗ ಏನೋ ತಗೋಬೇಕಣು.
ಯಾ ಮುಚ್ಕೊಂಡಿರಲೇ ಪ್ರದಿ ನೀನು. ಹಾ ಒಂದ್ ಜೇನ್ ತುಪ್ಪ ಹಾಕ್ಯಂಬರ ಕವರ್ ಇಸ್ಕೊಂಬರ ಹೋಗಲ್ಲ ಅಂತ ಅಂದ್ರೇನ ನನ್ ಕೈಲಿ ಆಗಲ್ಲ ಆಗಲ್ಲ ಅಂತಾನೆ. ಇವಾಗ ನೋಡಿದ್ರೆ ಬೆಡ್ ಶೀಟ್ ಅಂತೆ ಗೋಣಿ ಶೀಲ ಅಂತ ಹೇಳ್ತಾನೆ. ಹ್ಮ್ ಗೋಣಿ ಶೀಲ ಯಾ ಬೆಡ್ ಶೀಟ್ ಹೆಂಗ್ ತಗೊಂಡ್ ಹೋಗ್ತೀಯ? ಅಷ್ಟೇನಾ? ನಾವೇನ ಮಂತಕ್ ಹೋಗಿ ಗೋಣಿ ಶೀಲನೂ ಬೆಡ್ ಶೀಟನ್ನು ಹುಡಿಕ್ಯಂಡ್ ಕುತ್ಕೊಂಡ್ಬಿಟ್ರೆ ಯಾಕೆ ಎತ್ತ ಅಂತ ಎಲ್ಲ ಕೇಳ್ತಾರೆ, ಕ್ಯಾಕುರ್ಸ್ ಮಕ್ಕೋಗಿತ್ತಾರೆ. ಬೇಡ ಸುಮ್ಮನೆ ಬಾರಲಿ, ಏನ್ ಆಗಲ್ಲ, ಸಿಡಿಜೆ ನಾವು ಅವೇನ್ ಕಡಿಯಲ್ಲ ಬಾ, ಕಡ್ಡಿ ಜೇನು. ಹ್ಮ್ ನಾನೇ ಕೇಳ್ತೀನಿ ಬಾರಲು, ನೀನೇ ಕೇಳ್ಬೇಡ, ಎದ್ರಕೊಂಡ್ ಯಾಕೆ ಸಾಯ್ತೀಯ? ಪಾಪಲೇ ಪ್ರದೀಪ, ಎಲ್ಗಪ್ಪ ಹೊಲ್ಟಿದೀರಾ? ಆ ಎಲ್ಗೋ ಇಬ್ರು ಹೋಗ್ತಾ ಇರೋದು?
ಅಗಳಪ್ಪನೇ ಲವ್ ಮಂಜ, ನಮ್ಮ ಅಮ್ಮಾಯಿ ಬಂತಲ್ಲ, ಏನೆಲ್ಲ ಮಾಡೋದು ಇವಾಗ? ಆ ಲವ್ ಸುಮ್ನಿರಲು, ಜೇನುಪ್ಪ ನಮ್ತ ಏನು ಮಾತಾಡ್ಕೋಬೇಡ, ಸುಮ್ನಿರು.
ಲೋ ಪ್ರದಿ, ಒಂದ್ ಕೆಲ್ಸ ಮಾಡು, ನಿಮ್ಮ ಅಮ್ಮಯ್ಯ ಎಲ್ಗ್ ಹೋಗೋದು ಅಂತ ಕೇಳ್ತೈತಿ ಇವಾಗ. ಅದಕ್ಕೆ ಮಂಜರ್ ಮಂತಕ್ ಹೋಗ್ತೀನಿ, ಅಲ್ಲಿ ಒಂದ್ ಕ್ಷಣ ಓದ್ಕೊಂಡು ಆಮೇಲೆ ಬರ್ತೀನಿ ಅಂತ ಡೌ ಮಾಡು. ಹ್ಞೂ ಇಲ್ಲಾಂದ್ರೆ ಊರ್ ಮುಂದಕ್ಕೆ ಆಟ ಆಡಕ್ ಹೋಗ್ತೀನಿ ಅಂತ ಸುಳ್ಳು ಹೇಳು. ಸುಮ್ಮನೆ ನಿಂತ್ಕೋಬೇಡ. ಆಮೇಲೆ ಪ್ಯಾಂಗ್ ಪ್ಯಾಂಗ್ ನಂಗೆ ಮಕ ನೋಡ್ಕೊಂಡು ಕಣ್ಣು ಮಿಣ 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 ಬಿಟ್ಕೊಂಡು ಸುಮ್ಮನೆ ಆಗ್ಬೇಡ. ನಿಮ್ಮ ಅಮ್ಮ ಕೇಳಿದ್ಕೆ ಏನೋ ಒಂದ್ ಹೇಳು, ಇಲ್ಲಾಂದ್ರೆ ನೀನು ತಡವರ್ಸಿರೆ ಅಬೆ ಅಂದ್ರೆ ನಿಮ್ಮ ಅಮ್ಮಗೆ ಡೌಟ್ ಬರ್ತೈತೆ. ಅದಕ್ಕೆ ಹೋಗಿ ನಿಮ್ಮ ಅಮ್ಮ ಅಂತ ಧೈರ್ಯವಾಗಿ ಹೇಳ್ಬಾ, ಮಂಜರ್ ಮಂತಕ್ ಹೋಗ್ತೀನಿ, ಹಂಗೆ ನಾ ಊರ್ ಮುಂದೆ ಆಟ ಆಡ್ಬರ್ತೀನಿ ಅಂತ ಹೇಳೋಗ್ ಹೋಗಿ. ಪಾಪ ಯಾಕಪ್ಪ ಎಲ್ಗಪ್ಪ ಹೋಗ್ತಿರೋದು? ಬಾರ ಇಲ್ಲೇ.
ಯಮ ಮತ್ತೆ ಮತ್ತೀಗ ಅದೇ ಮತ್ತೆ
ಥೂ, ಈ ನನ್ನ ಮಗ ಬಿಕ್ಲ ತೊದ್ಲುಸ್ತಾನೆಲ್ಲಪ್ಪ ಹೇಳ್ಬೇಕಾರೆ. ಈಗ ಸವಿತತ್ತಿಗೆ ಡೌಟ್ ಬಂದೇ ಬರ್ತೈತಪ್ಪೋ, ಏನಪ್ಪ ಮಾಡೋದು ಇವಾಗ?
ಹ್ಞೂ ಹೇಳು ಮತ್ತೆ ಮತ್ತೀಗ ಅಂತ ನಿಂತ್ಕೊಂಡ್ರೆ ಎಲ್ಗ್ ಹೋಗ್ತಿರೋದು ನೀನು? ಮಂಜ ಇಬ್ರು ಹೊರಟಿದ್ದೀರಾ? ಏ ಮಂಜ, ಎಲ್ಗ ಹೋಗ್ತಿರೋದು? ಯಮ ಎಲ್ಗೂ ಹೋಗ್ತಿಲ್ಲ, ಅದೇ ಮಂಜರ್ ಮಂತಾಗೆ ಒಂದ್ ಕ್ಷಣ ಓದ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ ಅಷ್ಟೇನ. ಹ್ಞೂ ಸ್ಕೂಲಾಗೆ ಹೋಮ್ ವರ್ಕ್ ಜಾಸ್ತಿ ಕೊಟ್ಟವ್ರು ಕಣಮ್ಮು. ಹ್ಞೂ ಅದಕ್ಕೆ ನಾನು ಮಂಜನು ಜೊತೆ ಕೂಕೊಂಡು ಬರ್ಕೊಂತೀವಿ. ಹ್ಞೂ ಹಂಗೇನ ಒಂದ್ ಕ್ಷಣ ಊರ್ ಮುಂದಕ್ಕೆ ಹೋಗಿ ಆಟ ಆಡ್ಕೊಂಬತ್ತೀನಿ ಕಣಮ್ಮ, ಎಲ್ಗೂ ಹೋಗಲ್ಲ ಕಣಮ್ಮು ನಿಜವಾಗ್ಲೂ.
ಏನ ಮಂಜ, ಇವ್ ಪ್ರದೀಪ್ ಹೇಳ್ತಿರೋದು ನಿಜನೇನಾ? ಸುಳ್ಳು ಹೇಳ್ತಾ ಇದ್ದಾನ? ಇಲ್ಲ ಕಣತೆ, ಒತ್ತಕ್ಷರ ಮೊಗ್ಗಿ ಕಾಗುಣ್ತ ಎಲ್ಲ ಜಾಸ್ತಿ ಕೊಟ್ಟವ್ರಿ. ಹ್ಮ್ ಇವನು ಪ್ರದೀಪ್ಗೆ ಮೇಷ್ಟ್ರು ಹೇಳಿರು, ಮಂಜುನ್ ಜೊತೆಗೆ ಓದ್ಕ ಅವನ್ ಇಂಗ್ಲಿಷ್ ಚಂದಾಕ್ ಮಾತಾಡ್ತಾನೆ, ಇಂಗ್ಲಿಷ್ ನಿನ್ಗೂ ಕಲಿಸ್ತಾನೆ ಅಂತ ಹೇಳಿರು. ಅದಕ್ಕೆ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ ಇವನು ಪ್ರದೀಪನ್ನ ಇಂಗ್ಲಿಷ್ ಕಲ್ಸೋಣ ಅಂತಾನೆ. ಹ್ಮ್ ಮೇಷ್ಟ್ರು ಬೇರೆ ಹೇಳಿದ್ರು ಕಣತೆ, ಅದಕ್ಕೆ ಇಬ್ರು ಕುಕೊಂಡು ಚಂದಾಕ್ ಓದ್ಕೊಂತೀವಿ ಕಣತೆ ಅಷ್ಟೇ. ಎಲ್ಗೂ ಹೋಗಲ್ಲ ಕಣತೆ ನಾವು, ನಮ್ಮ ಅಂತಕ್ ಹೋಗ್ತಿರೋದು. ಬೇಕಾರೆ ನಮ್ಮ ಅಮ್ಮನ್ ಕೇಳ ಆಮೇಕಿಂದ ಬಂದು.
ವಾ ವಾ ಏನೋ ಇಬ್ರು ಹೇಳ್ತಾ ಇದ್ದೀರಾ ಅಂತ ನಾನು ಸುಮ್ಮನಿದ್ದೀನಿ. ಆ ಪಾಪ ಈಗ ನೋಡು ಓದ್ಕೊಂತೀನಿ ಅಂತ ಹೇಳ್ಬಿಟ್ಟು ಹತ್ತೋಗೋದು ಇತ್ತೋಗೋದು, ಶಾದ್ರೆ ಕೈ ಇಕ್ಕೋದು, ಎಡಿ ಕೈ ಹಿಡಿತೀನಿ ಅಂತ ಹೋಗೋದು, ಅಲ್ಗೋಗೋದು ಇಲ್ಗೋಗೋದು ಮಾಡೋದೇನೋ ಕಿವಿಗ್ ಬಿತ್ತು ಕಿವಿ ಕಲ್ಲಳಾಕಿ ಎತ್ತು ಬಿಡ್ತೀನಿ ಮ್ಯಾಕಿ. ಏನೇಳು ಕಿವಿ ಕಲ್ಲಳಾಕಿ ಎತ್ತಿ ಮೆಣಸಿನ್ಕಾಯಿ ಉದ್ರ ಹಾಕ್ತೀನಿ. ಹಾ ಮಂಜ ನಿನ್ಗೂ ಅಷ್ಟೇ ಕಣೋ, ಪುಟ್ರಂಗಜ್ಜಿಗೆ ಹೇಳ್ಬಿಟ್ಟು ಏನಿಲ್ಲ ಏರಿ ಖುಷಿ ಬಿಡ್ತೀನಿ. ಹಾ ಭಯವಾಗಿ ಕುಕೊಂಡು ಇಬ್ರು ಓದ್ಕೋಬೇಕು ಹೆಂಗ?
ಹ್ಞೂ ಕಣತೆ, ಸರಿ ಕಣತೆ, ಆತು, ನಾವ್ ಎಲ್ಗೂ ಹೋಗಲ್ಲ, ಓದ್ಕೊಂತೀವಿ ಅಲ್ವೇನ ಪ್ರದೀಪ್? ಬಾರಲೋ ಪ್ರದೀಪ, ಹೋಗೋಣ, ಹೋಮ್ವರ್ಕು ಜಾಸ್ತಿ ಕೊಟ್ಟವ್ರೆ, ಓ ಮೊಗ್ಗಿ ಕಲ್ತ್ಕೋಬೇಕಿನ್ನು ನಾವು, ಬಾರಪ್ಪ ಹೋಗೋಣ.
ಅಲ್ಕಂಡ್ರು ಯಾತ ನಾನು ಒಳಗಿದ್ದಾಗ ಇಬ್ರು ಜೇನ್ ಕೀಳಕ್ ಹೋಗೋಣ ಅದು ಇದು ಅಂತ ಏನೋ ಮಾತಾಡ್ಕೊಂತಿದ್ರಿ. ಹಾ ಏನ ಹೋಗ್ತಿದ್ದೀರ ನೀವಿಬ್ರು?
ಓಹೋ, ಸವಿತತ್ತೆಗೆ ಡೌಟ್ ಬಂದ್ಬಿಟ್ಟೈತೆ, ಏನಾದ್ರೂ ಡವ್ ಇಳಿಸ್ಬೇಕಲ್ಲಪ್ಪ ಈಗ. <laughs> ಸವಿತತ್ತೆ ನಿಂಗೆ ಹಂಗ್ ಕೇಳಿಸ್ತೆ, ನಾವು ಜೇನ್ ಕೀಳಕ್ ಹೋಗ್ತಿಲ್ಲ.
ಹೊಟ್ಟೆಗ್ ನೈತೈತೆ ಅಂದ್ರೆ ಜೇನ್ ತುಪ್ಪ ತಿಂದ್ರೆ ಸರಿ ಆಕೈತೆ ಅಂತ ಹೇಳ್ತಿದ್ದೆ ಅಷ್ಟೇನ. ಹ್ಮ್ ಎದ್ದಾಗಿಂದನು ಪ್ರದೀಪ್ ಕಕ್ಕ ಮಾಡಕ್ ಹೋಗಿಲ್ವಂತೆ, ಅದಕ್ಕೆ ನಿಮ್ಮ ಅಮ್ಮ ಹೋಗಿ ಜೇನ್ ತುಪ್ಪ ಇಸ್ಕೊಂಡ್ ತಿನ್ನು ಅಂತಿದ್ದೆ ಅಷ್ಟೇ ಕಣತೆ. <laughs> ಜೇನ್ ಕೀಳಕ್ ನಮ್ಗೆ ಬರ್ತೈತೇನತ್ತೆ. ಲೈ ಪ್ರದೀಪ, ನನ್ ಮಗನ ಇನ್ನು ನಿಂತ್ಕೊಂಡ್ ನೋಡ್ತಾ ಇದೀಯ, ನಡಿಯಲೇ ಹೋಗೋಣ.
ಲೋ ಎಲ್ಲಲ್ಲ ಮಂಜ ಕಾಣ್ತಾನೆ ಇಲ್ಲ ಜೇನು. ಏ ಆಗಿಂದ ಹುಡ್ಕಿ ಹುಡ್ಕಿ ಸಾಕಾಗೋತು. ಬೇಲಿ ಎಲ್ಲ ನೋಡಿದ್ರು ಜೇನ್ ಕಾಣ್ತಿಲ್ಲ, ಎಲ್ಲೈತಲ್ಲ?
ಅಯ್ಯೋ ಪ್ಯಾಕೋರ್ ನನ್ ಮಗನೇ, ಅದಕ್ಕೆ ನಿನ್ನ ಕುಲ್ಡ್ ನನ್ ಮಗ ಕುಲ್ಡ ಅಂಬದು. ಹಾ ಅಲ್ಲಿ ಮುಂದೆ ನೋಡ್ಬೇಡ, ತಲೆ ಎತ್ತು ಮ್ಯಾಕ್ ನೋಡಲು ಎಲ್ಲ ಜೇನು ಅಂತಾನ ಕಾಣ್ತೈತೆ ನೋಡಲ್ ತಲೆ ಎತ್ತಿ.
ಹೂ ಕಣಲ್ಲ ಮುಂಜ, ಲೇ ಲೇ ಮುಂಜ ಸರಿಯಾಗೈತ್ ಕಣೋ ಜೇನು. ಹ್ಞೂ ನನ್ನ ಮಗನೇ, ಅದು ಕಡ್ಡಿ ಜೇನಲ್ಲ, ಅದು ಹೆಜ್ಜೇನ್ ಕಣಲೇ. ಕಡ್ದು ಎಳಿತಾವ ಅವೇನು, ಒಂದು ಐದಾರು ಹುಳ ಕಡಿದ್ರು ಅಷ್ಟೇ ನಾವು ಸತ್ತೋಗ್ಬಿಡ್ತೀವಿ. ಬೇಡಪ್ಪ ಸ್ವಾಮಿ ನನಗೆ. ಲೋ ಇದು ಈ ಜೇನ್ ಮಾತ್ರ ಕೀಳಕ್ಕಾಗಲ್ಲ ನನ್ನ ಕೈಲೇ. ಹ್ಞೂ
ಥೂ ನನ್ ಮಗನೇ, ಅದು ಹೆಜ್ಜೆನ ಅಲ್ಲ ಕಣೋ, ಕಡ್ಡಿ ಜೇನನ. ಹ್ಮ್ ಗೂಡು ದೊಡ್ಡದಾಗೈತೆ, ಅದಕ್ಕೆ ಹಂಗ್ ಕಾಣಿಸ್ತೈತೆ. ಹತ್ರಕ್ ಹೋಗಿ ಒಂದ್ರ ಒಟ್ಟು ನೋಡಿ ಎಗ್ರಿ, ಅದು ಆ, ಮಾಮೂಲಿ ಜೇನೆ ಕಣೋ. ಹ್ಞೂ ಹೆಜ್ಜೆನಲ್ಲ, ಹೆಜ್ಜೆನಾಗಿದ್ರೆ ಹುಳ ಇಷ್ಟೇ ಇಷ್ಟೇ ಇರುವ ಸಣ್ಣಗೆ ದಪ್ಪಗಿರವು. ನೋಡಲ್ಲಿ ಎಷ್ಟೇ ಎಷ್ಟೇ ಇದೆ ಹುಳ ಎಲ್ಲ ಹಾರಾಡ್ತಾ ಇದೆ ನೋಡಲ್ಲಿ.
ಯಪ್ಪ ಲೋ ಮಂಜ, ನಾನ್ ಮಾತ್ರ ಹತ್ತಲ್ಲಪ್ಪ ಈ ಮರನ. ಬೇಕಾರೆ ಹತ್ತಿ ಕೀಳಂಗಿದ್ರೆ ಕೀಳು ನೀನು, ನನ್ನ ಕೈಲಂತೂ ಆಗಲ್ಲಪ್ಪ.
ಥೂ ನನಗ್ ಗೊತ್ತು ಬಿಡ್ಲಲು ಪ್ರದೀಪ, ನೀನು ಯಾವ್ದ್ರ ಪುಕ್ಕುಲ್ ನನ್ನ ಮಗ ಅಂಬದು ನನಗೆ ಮೊದ್ಲೇ ಗೊತ್ತಿತ್ತು ಬಿಡು. ನೀನೇನ್ ಕೇಳ್ಬೇಡ, ನಾನೇ ಒತ್ತುತ್ತೀನಿ. ಯಾರನ್ನ ಬತ್ತಾರೇನೋ ಮೊದ್ಲು ನೋಡಲಿ. ಹ್ಮ್ ಒಂದ್ ಕೆಲಸ ಮಾಡೋಣ, ಅವೇನು ಕಡಿಯಲ್ಲ ಜಾಸ್ತಿನ, ಆದ್ರೂ ನಾನು ಒಂದು ಕ ದೂರದಾಗೆ ಮರ ಹತ್ಬಿಟ್ಟು ಕಡ್ಡೆಗೆ ನೂಗ್ತೀನಿ, ನೀನು ಅದನ್ನ ಯ- ಕಡ್ಡಿ ಮುರ್ಕೊಂಡು ಒತ್ಕೊಂಡು ಓಡೋಗು. ಹಾ ಒತ್ಕೊಂಡು ಓಡೋಗಲ್ಲಿ ಬಿಡು, ಆಮೇಲೆ ಅಷ್ಟೊತ್ತು ಬಿಡ್ತಲ್ಲಿ ಜೇನುಹುಳ ಎಲ್ಲ ಹಾರೋಗ್ತಾವಲ್ಲ, ಆಮೇಲೆ ತುಪ್ಪ ತಗೊಂಬನ, ಸರಿನಾ?
ಲೋ ಆದ್ರೂ ಯಾಕೋ ನನಗೆ ಭಯವಾದಂಗ ಆಕೈತ್ ಕಣಲೇ ಮಂಜ. ಅವೇನ ಹುಳ ಕಡಿದ್ರೆ ಏನಲ್ಲ ಮಾಡೋದು, ಮಕು ಕಡಿದ್ರೆ ಮಕೆಲ್ಲ ಊದ್ಕೊಂತಿತ್ ಕಣಲು.
ಲೋ ಲೋ ಪ್ರದಿ, ನಾವು ಇಷ್ಟು ಜೇನ್ ಕಿತ್ತಿಲ್ವಲ್ಲ ಬೇಲೆಗೆಲ್ಲ, ಅದ್ ಯಾಕಲ್ಲ ಹಂಗೆ ಎದ್ರಕೊಂಡ್ ಸಾಹಿತ್ಯ? ನನ್ ಮಕ ನೋಡು, ಮಕ ನೋಡು ಸಾಕು, ಜೇನ್ ನೋಡಿದ್ದು ನನ್ನ ಮಕ ನೋಡು.
ಲೋ ಮಂಜ, ಆದ್ರೂನು ನಂಗೆ ಭಯವಾಕೈತ್ ಕಣಲ.
ನನ್ ಮಗನೇ ನೀನ್ ಕೇಳಬೇಡ, ತಿಕ ಮುಚ್ಕೊಂಡ್ ನಿಂತ್ಕ, ನಾನೇ ಹೊತ್ತಿ ಕೀಳ್ತೀನಿ, ಸರಿನಾ?
ಹ್ಞೂ ಏನನ್ನ ಮಾಡ್ಕೊಳಪ್ಪ, ಏನನ್ನಾದ್ರೂ ನನ್ನ ಮೇಲೆ ಈಗಲೇ ಹೇಳಿದ್ದೀನಿ.
ಹ್ಞೂ ತಿಕ ಮುಚ್ಕೊಂಡ್ ನಿಂತ್ಕ ಕಂಡವ್ರಿ.